ಸ್ನೇಹಿತರೆ ನಮಸ್ಕಾರ. ನಾಳೆ ಸಂಕ್ರಾಂತಿ ಹಬ್ಬ. ನಮ್ಮ ಕೋಲಾರದಲ್ಲಿ ಸಂಕ್ರಾಂತಿ ಹಬ್ಬಕ್ಕಾಗಿ ಪೂಜಾ ಸಾಮಗ್ರಿ, ಅಡುಗೆಗೆ ಬೇಕಾದ ದಿನಸಿ ವಸ್ತುಗಳು ಇವನ್ನೆಲ್ಲ ಖರೀದಿಸಲು ನಾವೆಲ್ಲ ಬೇರೆ ಬೇರೆ ಅಂಗಡಿಗಳಿಗೆ ಭೇಟಿ ನೀಡ್ತೀವಿ. ಆದ್ರೆ ನಮ್ಮ ಕೋಲಾರದ ಬಂಗಾರಪೇಟೆ ಸರ್ಕಲ್ ಬಳಿಯ ಕೇದಾರ್ ಗ್ಯಾಸ್ ಏಜೆನ್ಸಿ ಹತ್ತಿರದಲ್ಲೇ ಇರುವ ಒಂದು ಅಂಗಡಿಯಲ್ಲಿ ಬೇರೆ ಬೇರೆ ಕಡೆ ಸಿಗುವ ಎಲ್ಲಾ ಸಾಮಗ್ರಿಗಳು ಒಂದೇ ಕಡೆ ಸಿಗುತ್ತವೆ. ಆ ಅಂಗಡಿಯೇ ಪಂಚಾಂಗ ಮಾರ್ಟ್. ನಾಳೆ ಸಂಕ್ರಾಂತಿ ಹಬ್ಬ ಇರುವುದರಿಂದ ಈ ಹಬ್ಬಕ್ಕೆ ಬೇಕಾದ ಕಬ್ಬು, ಎಳ್ಳು, ಬೆಲ್ಲ, ಹೂವು, ಎಲ್ಲಾ ರೀತಿಯ ಪೂಜಾ ಸಾಮಗ್ರಿಗಳು ಒಂದೇ ಸೂರಿನಡಿ ಸಿಗುವುದು ವಿಶೇಷ. ಕೋಲಾರದಲ್ಲಿ ನಮ್ಮ ಸಂಸ್ಕೃತಿಯ ಪ್ರತಿಬಿಂಬವಾಗಿರುವ ನಮ್ಮ ಸಂಪ್ರದಾಯಗಳಿಗೆ ಹತ್ತಿರವಾದ ಪಂಚಾಂಗ ಮಾರ್ಟ್ ನಲ್ಲಿ ಎಲ್ಲಾ ಹಬ್ಬಗಳಿಗೆ ಬೇಕಾದ ಪೂಜಾ ಸಾಮಗ್ರಿಗಳು, ದಿನಬಳಕೆಯ ವಸ್ತುಗಳು ಕೈಗೆಟುಕುವ ದರದಲ್ಲಿ ಸಿಗುತ್ತವೆ. ಕೋಲಾರದ ಜನತೆಯ ಎಲ್ಲಾ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ಆಯುರ್ವೇದದಲ್ಲಿ ಪರಿಹಾರ ನೀಡುತ್ತಾ ಬಂದಿರುವ ಡಾಕ್ಟರ್ ಮೋನಿ ಅವರ ಕುಟುಂಬ ಈಗ ಪಂಚಾಂಗ ಮಾರ್ಟ್ ಎಂಬ ಅಂಗಡಿಯನ್ನು ನಡೆಸುತ್ತಿದ್ದಾರೆ. ಡಾಕ್ಟರ್ ಮೋನಿ ಅವರ ಮಗ ಕೆ ಜೆ ಪ್ರಸಾದ್ ಮೋನಿರವರು ಅಂಗಡಿಯನ್ನು ನಡೆಸುತ್ತಿದ್ದು, ಒಂದೇ ಸೂರಿನಡಿ ಮನೆಗೆ ಬೇಕಾದ ಎಲ್ಲಾ ರೀತಿಯ ಪೂಜಾ ಸಾಮಗ್ರಿಗಳು, ಹೋಮ ಹವನಗಳಿಗೆ ಬೇಕಾದ ಐಟಮ್ಸ್ ಆಗಿರ್ಬೋದು, ಹಾಗೆ ಡ್ರೈ ಫ್ರೂಟ್ಸ್, ಮನೆಯ ದಿನಬಳಕೆಯ ವಸ್ತುಗಳು ಈ ಒಂದೇ ಅಂಗಡಿಯಲ್ಲಿ ದೊರಕುವುದು ವಿಶೇಷ. ಆಯುರ್ವೇದಿಕ್ ಮೆಡಿಸಿನ್, ಸಿರಿಧಾನ್ಯಗಳು, ಪೂಜಾ ಸಾಮಗ್ರಿಗಳು, ಡ್ರೈ ಫ್ರೂಟ್ಸ್, ದಿನಸಿ ವಸ್ತುಗಳು, ಈ ರೀತಿಯ ಐದು ಬಗೆಯ ಕ್ಯಾಟಗರೀಸ್ ನ ವಸ್ತುಗಳು ಇಲ್ಲಿ ಸಿಗುತ್ತವೆ. ನಾಳೆ ಹಬ್ಬ ಬೇರೆ ಇದೆ, ಒಂದೊಂದು ಐಟಮ್ ನ ಹುಡುಕೊಂಡು ಬೇರೆ ಬೇರೆ ಕಡೆ ಏನಕ್ಕೆ ಹೋಗ್ತೀರಾ? ಪಂಚಾಂಗ ಮಾರ್ಟ್ಗೆ ಭೇಟಿ ನೀಡಿ, ನಿಮಗೆ ಬೇಕಾದ ಎಲ್ಲಾ ಸಾಮಗ್ರಿಗಳು ಇಲ್ಲಿ ಸಿಗುತ್ತವೆ. ನಮ್ಮ ಕೋಲಾರದವರೇ ಆದ ಪ್ರಸಾದ್ ಮೋನಿರವರು ಕೋಲಾರಿಗರಿಗೆ ಅನುಕೂಲವಾಗ್ಲಿ ಅನ್ನೋ ಉದ್ದೇಶದಿಂದ ಈ ಅಂಗಡಿಯನ್ನು ತೆರೆದಿದ್ದಾರೆ. ನಾವೆಲ್ಲ ಅವರಿಗೆ ಸಪೋರ್ಟ್ ಮಾಡೋಣ ಸ್ನೇಹಿತರೆ. ಡೆಲಿವರಿ ಸರ್ವಿಸ್ ಸಹ ಅವೈಲಬಲ್ ಇದೆ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕರೆ ಮಾಡಿ ಸ್ನೇಹಿತರೆ. ಪಂಚಾಂಗ ಮಾರ್ಟ್ ಮಾಲೀಕರಾದ ಪ್ರಸಾದ್
ಸರ್ ನಮಸ್ಕಾರ.
ನಮಸ್ಕಾರ.
ಮೋನಿರವರ ಬಳಿ ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ.
ಸರ್, ನಾಳೆ ಸಂಕ್ರಾಂತಿ ಹಬ್ಬ, ಮನೆಗೆ ಪೂಜೆ ಸಾಮಗ್ರಿ ಬೇಕು ಅಂತ ಹಂಗೆ ಹುಡುಕ್ತಾ ಇದ್ದೆ ಕೋಲಾರಲ್ಲಿ. ಒಂದೊಂದು ಒಂದೊಂದು ಕಡೆ ಹೋಗ್ಬೇಕು ಕೋಲಾರದಲ್ಲಿ ಏನೋ ತಗೊಬೇಕು ಅಂದ್ರೆ.
ಹೌದು
ಬಟ್ ಈ ಅಂಗಡಿಗೆ ಬಂದ್ರೆ ನಮ್ಗೆ ಕಂಪ್ಲೀಟ್ ಎಲ್ಲಾನು ಒಂದೇ ಹತ್ರ ಸಿಗ್ತಾ ಇದೆ. ಸೊ ಎಲ್ಲರಿಗೂ ತುಂಬಾ ಅನುಕೂಲ ಆಗ್ತಾ ಇದೆ. ಸೊ ನೀವು ಈ ಅಂಗಡಿ ಮಾಡೋದಕ್ಕೆ ಮಾಡೋ ಉದ್ದೇಶ ಏನು, ಅದಕ್ಕೆ ಏನ್ ಪ್ರೇರಣೆ ಏನು?
ಸರ್, ಪಂಚಾಂಗ ಅಂತಂದ್ರೆ ಒಂದು ಐದು ವಿಭಾಗ. ಪಂಚಾಂಗ ಅನ್ನೋ ಒಂದು ನೇಮ್ ಬರೋವಾಗಲೇ ನಾವು ಒಂದು ಸಂಸ್ಕೃತಿ, ಸಂಪ್ರದಾಯ ಇವುಗಳೆಲ್ಲದು ಇರಬೇಕು ಅನ್ನೋದಕ್ಕೆ ಪಂಚಾಂಗ ಅಂತ ತಗೊಂಡ್ವು. ಪಂಚಾಂಗ ಸ್ಟೋರಲ್ಲಿ ಐದು ವಿಭಾಗ ಅಂತಂದ್ರೆ ಒಂದು ಪೂಜಾ ಸಾಮಗ್ರಿಗಳಾಗಿರ್ಬೋದು, ಆಯುರ್ವೇದ, ಡ್ರೈ ಫ್ರೂಟ್ಸು, ದಿನನಿತ್ಯ ಯೂಸ್ ಮಾಡ್ತಕ್ಕಂಥ ದಿನಸಿ ಆಗಿರ್ತಕ್ಕಂಥದ್ದು, ಆಮೇಲೆ ಸಿರಿಧಾನ್ಯಗಳು. ನಾವು ಏನು ಊಟ ಮಾಡ್ತೀವಿ ಅಲ್ಲಿಂದಾನೇ ಶುರು ಮಾಡಬೇಕು ಆರೋಗ್ಯ. ನಾವು ಆರೋಗ್ಯ ಕಾಪಾಡ್ಕೋಬೇಕು ಅಂತ ಔಷಧಿಗೆ ಹೋಗ್ಬಾರ್ದು. ತಿನ್ನೋ ಊಟದಲ್ಲೇ ಸುಮಾರಷ್ಟು ಪದ್ಧತಿನ ಚೇಂಜ್ ಮಾಡ್ಕೊಂಡ್ ಬರ್ಬೇಕು ಅನ್ನೋ ಒಂದು ಥಾಟ್. ಜೊತೆಗೆ ಏನಂದ್ರೆ ಪೂಜಾ ಒಂದು ವಿಷಯಗಳಲ್ಲಿ ಬಂದಾಗ ಪೂಜೆ ಮಾಡ್ಬೇಕು ಅಂತಂದಾಗ ಸುಮಾರು ಜಾಗಗಳಲ್ಲಿ ಹೋಗಿ ಎಲ್ಲಾನು ಕಲೆಕ್ಟ್ ಮಾಡ್ಕೊಂಡು ಪೂಜೆಗೆ ಹೋಗ್ಬೇಕಾಗಿತ್ತು. ಅದೆಲ್ಲ ಬೇಡ, ಒಂದು ಜಾಗದಲ್ಲಿ ಎಲ್ಲ ಕಂಪ್ಲೀಟ್ ಹೂವು, ಹಣ್ಣು, ಕಾಯಿ, ಎಲೆ ಕಂಪ್ಲೀಟ್, ಬಾಳೆಹಣ್ಣಾಗಿರ್ಬೋದು, ಬಾಳೆ ಎಲೆ ಆಗಿರ್ಬೋದು, ನಿಂಬೆಹಣ್ಣು ಆಗಿರ್ಬೋದು, ಪ್ರತಿಯೊಂದು ಒಂದೇ ಜಾಗದಲ್ಲಿ ಸಿಗ್ಬೇಕು. ಒಂದು ಹಬ್ಬ ಬಂತು ಅಂದಾಗ ಹಬ್ಬದ ದಿವಸ ಸಿಕ್ಕಾಪಟ್ಟೆ ರಗಳೆ, ಮನೆಯಲ್ಲಿ ಮಕ್ಕಳಿಗೆ ಆಗಿರ್ಬೋದು, ಒಂದು ಮನೆ ಯಜಮಾನರಿಗಾಗಿರ್ಬೋದು, ಗೃಹಿಣಿಗಾಗಿರ್ಬೋದು, ಅವರು ಹಬ್ಬದಕ್ಕೆ ಬೇಕಾಗಿರ್ತಕ್ಕಂಥ ಐಟಮ್ಸ್ಗೆ ಸುತ್ತಾಡೋದೇ ಸಾಕಾಗತ್ತೆ. ಒಂದ್ ದಿವಸ ಮುಂಚೆನೆ ಪ್ಲಾನ್ ಮಾಡ್ಬೇಕಾಗತ್ತೆ. ಈಗೇನಿಲ್ಲ, ಜಸ್ಟ್ ಒಂದು ಕಾಲ್ ಮಾಡಿ, ಕೆಳಗಡೆ ನೀವು ಏನು ಒಂದು ನಂಬರ್ ಸ್ಕ್ರೋಲ್ ಮಾಡ್ತೀರಾ, ಒಂದು ನಂಬರ್ಗೆ ಒಂದು ಕಾಲ್ ಮಾಡಿದ್ರೆ ನಿಮ್ಮ ಮನೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ವಸ್ತುಗಳನ್ನ ಪ್ಯಾಕ್ ಮಾಡಿಸ್ಬಿಡ್ತೇವೆ. ಇನ್ ಕೇಸ್ ಯಾವುದೋ ಒಂದು ಮನೆಯಲ್ಲಿ ಒಂದು ಒಳ್ಳೆ ಶುಭ ಕಾರ್ಯ ಮಾಡ್ತಾ ಇದೀವಿ, ಒಂದು ಪಟ್ಟಿ ಬಂದಿದೆ, ನನ್ಗೆ ಹೋಗ್ಲಿಕ್ಕೆ ಆಗ್ತಿಲ್ಲ, ಬೇರೆ ಎಲ್ಲ ಇನ್ವಿಟೇಷನ್ಸ್ ಕೊಡೋದಿದೆ, ಇನ್ನೇನೋ ಕಾರ್ಯಕ್ರಮ ಇರುತ್ತೆ, ಅವಾಗ ಕಷ್ಟ ಆಗ್ತಿರುತ್ತೆ. ಜಸ್ಟ್ ನಮ್ಗೊಂದು ಕಾಲ್ ಮಾಡಿ ಇಲ್ಲ ಅಥವಾ ಒಂದು ಮೆಸೇಜ್ ಮಾಡಿದ್ರು ನಿಮ್ದು ಏನಿದೆ ಐಟಮ್ಸ್ ಎಲ್ಲ ಪ್ಯಾಕ್ ಆಗುತ್ತೆ. ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಿದೀವಿ ನಾವು. ಇಲ್ಲೇ ಸ್ಥಳೀಯರು, ಕೋಲಾರ್ನವರೇ, ಮೌನಿ ಫ್ಯಾಮಿಲಿಯಿಂದ ನಾವು ಈ ಒಂದು ಕಾರ್ಯಕ್ರಮ ಮಾಡ್ತಿರೋದು. ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಿದೀವಿ. ಸುಮಾರು ಜನ ನಮ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ಪ್ರತಿ ಹಬ್ಬಕ್ಕೂ ಇದೇ ರೀತಿ ಕಾರ್ಯಕ್ರಮಗಳನ್ನ ಮಾಡ್ತೇವೆ. ಏನು ಹಬ್ಬದ ಏನು ಸ್ಪೆಷಲ್ ಐಟಮ್ಸ್ ಇರ್ತದೆ ಎಲ್ಲಾನು ತಂದಿರ್ತೇವೆ. ಇದು ಒಂದು ಎಲ್ಲರೂ ಸಪೋರ್ಟ್ ಮಾಡ್ಕೊ ಬಂದಿದ್ರೆ ಫಸ್ಟ್ನೇದಾಗಿ ಎಲ್ಲರಿಗೂ ಅದು ಒಂದು thanks ಹೇಳಬೇಕು, ಧನ್ಯವಾದ ಹೇಳ್ತಾ ಇದ್ದೇವೆ. ಇನ್ ಮುಂದೆ ಇದೇ ನಡ್ಸ್ಕೊಂಡು ಹೋಗ್ತಿರ್ತೇವೆ, ಸಪೋರ್ಟ್ ಮಾಡಬೇಕು ಅಷ್ಟೇ.
ಸರ್, ಮೊನ್ನೆ ತಾನೇ ನಿಮ್ದು ಒಂದು ವಿಡಿಯೋ ಮಾಡಿದ್ದೆ, ಫ್ಯೂಚರ್ ಲ್ಯಾಂಡ್ಸ್ ಅಂತ ಒಂದು ಲೇಔಟ್ ಇದ್ರ ಬಗ್ಗೆ ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಿದ್ದೀರಾ.
ಹ್ಮ್ ಹೌದು,
ಸೊ ಅದು ಹೇಗೆ ನಡೀತಾ ಇದೆ ಸರ್ ಈಗ?
ಚೆನ್ನಾಗಿದೆ ಸರ್. ಅದು ಅದು ಆಕ್ಚುಲಿ ನಾವು ಸುಮಾರು ವರ್ಷಗಳಿಂದ ಮಾಡ್ತಿರುವಂತ ಒಂದು ಇದು ಲ್ಯಾಂಡ್ ನಾವು ತುಂಬಾ ವರ್ಷಗಳಿಂದ ಮಾಡಿದ್ವು. ಮತ್ತೆ ರಿಯಲ್ ಎಸ್ಟೇಟ್ ಅಲ್ಲಿ ತುಂಬಾ ಲಾಂಗ್ ಜರ್ನಿ, ಒಂದು ಇಪ್ಪತ್ತು ವರ್ಷದ ಜರ್ನಿ, ನಾಲ್ಕೈದು ಪ್ರಾಜೆಕ್ಟ್ಗಳನ್ನು ಮಾಡಿದ್ದಾವೆ. ಈಗ ನರಸಾಪುರ ಇಂಡಸ್ಟ್ರಿಯಲ್ದಲ್ಲಿ ಮಾಡ್ತಿರೋದು. ನೀವು ಬಂದಿದ್ರಿ, ಸೊ ಎಲ್ಲ ಸಪೋರ್ಟ್ ಮಾಡ್ತಿದ್ದಾರೆ, ಚೆನ್ನಾಗಿ ಆಗ್ತಿದೆ ಸರ್. Thank you. ಒಂದು ಜನರಲ್ಲಿ ಹೇಗಿರುತ್ತೆ, ಕಾಯಿಲೆ ಬಂದಾಗ ಇಲ್ಲ ಏನೋ ಸಮಸ್ಯೆ ಬಂದಾಗ ಯೋಚನೆ ಮಾಡ್ತಾರೆ. ಅದಕ್ಕೆ ಮುಂಚೆ ಯೋಚನೆ ಮಾಡಬೇಕು, ನಾನು ಏನು ಊಟ ಮಾಡಿದ್ರೆ ಈ ಎಲ್ಲ ಸಮಸ್ಯೆಗಳಿಂದ ಹೊರಗಡೆ ಬರ್ತಾರೆ. ಒಂದು ಹೊತ್ತಿನ ಊಟ ನೀವು ಸಿರಿಧಾನ್ಯಗಳಿಗೆ ಕನ್ವರ್ಟ್ ಮಾಡ್ಕೊಳ್ಳಿ. ನಿಮ್ಮ ಏನು ಬಿ ಪಿ ಶುಗರ್ ಆಗಿರ್ಬೋದು, ವೆಯ್ಟ್ ಜಾಸ್ತಿ ಇರುವಂಥದ್ದಾಗಿರ್ಬೋದು, ಇವೆಲ್ಲದೂ ಕಡಿಮೆ ಆಗುತ್ತೆ. ಎಲ್ಲನೂ ಸಹ ನಾವು ಅವೈಲೇಬಲ್ ಮಾಡಿದ್ದೇವೆ. ಬಿಸಿಬೇಳೆಭಾತು, ಇಡ್ಲಿ ಆಗಿರ್ಬೋದು, ಏನು ಕೇಸರಿ ಭಾತ್ ಆಗಿರ್ಬೋದು, ಎಲ್ಲಾನು ಮಿಲೆಟ್ಸ್ ಅಲ್ಲಿ ಮಾಡಿರುವಂಥ ಒಂದಿದೆ. ಧರ್ಮಸ್ಥಳ ಬ್ರ್ಯಾಂಡಿನ ತರಿಸಿರುವಂಥದ್ದು, ಒಳ್ಳೆ ಕಂಪನೀಸ್ ಎಲ್ಲ ಇಟ್ಟಿದ್ದಾವೆ. ಅಂದ್ರೆ ಏನು ನಮಗೆ ಸಮಸ್ಯೆಗಳಿದೆ ಅದೆಲ್ಲ ಬರೋದು ನಮ್ಮ ದಿನಚರಿ, ನಾವು ತಿಂತಕ್ಕಂಥ ಆಹಾರದಿಂದ. ಆಹಾರ ಪದ್ಧತಿ ಸರಿ ಮಾಡ್ಕೊಬೇಕು, ಜೊತೆಗೆ ಏನು ಒಳ್ಳೆ ಥಾಟ್ಸ್ನ ಬೆಳೆಸ್ಕೊಂಡು ಹೋಗ್ಬೇಕು. ಈ ಒಂದು ಉದ್ದೇಶ ಇಟ್ಕೊಂಡೆ ನಾವು ಸಿರಿ ಮಿಲೆಟ್ ಹೌಸ್ ಅಂತಾನೂ ಸಹ ಇದರಲ್ಲಿ ಆ್ಯಡ್ ಮಾಡಿದ್ದೇವೆ. ಇದನ್ನ ಜನ ಉಪಯೋಗಿಸ್ಕೊಬೇಕು. ಸುಮಾರು ಜನಕ್ಕೆ ಇದು ಅವೇರ್ನೆಸ್ ಕಡಿಮೆ ಇದೆ. ತುಂಬಾ ಹಿಂದೆ ಎಲ್ಲರೂ ಈ ಒಂದು ಸಿರಿಧಾನ್ಯಗಳನ್ನ ಯೂಸ್ ಮಾಡ್ತಿದ್ರು. ರಾಗಿ ಆಗಿರ್ಬೋದು, ಬರಗು, ಸಾಮೆ, ಸಜ್ಜೆ, ನವಣೆ, ಏನು ಬಾರ್ಲಿ ಆಗಿರೋದು, ಇವೆಲ್ಲದನ್ನು ಸಹ ನಾವು ಯೂಸ್ ಮಾಡಬೇಕು.
ನಿಮ್ಮ ಹತ್ರ ಮಾತಾಡ್ತಿದ್ರೆ ಒಂಥರ ಪಾಸಿಟಿವ್ ವೈಬ್ ಬರುತ್ತೆ ಸರ್. ಹೆಂಗ್ ಸರ್ ಅದು? ಏನ್ ನಿಮ್ ಡೈಲಿ ರೊಟೀನ್ ಹೆಂಗ್ ಸರ್ ನಿಮ್ದು?
ಇಲ್ಲ, ನಾವೇನಂತಂದ್ರೆ ಒಂದು ದಿನನಿತ್ಯ ಒಂದು ಎಕ್ಸಸೈಸ್, ಒಂದು ಟೈಮು ಸಿರಿಧಾನ್ಯ ಯೂಸ್ ಮಾಡಬೇಕು. ಆಮೇಲೆ ಕಾಯಕವೇ ಕೈಲಾಸ, ದಿನ ಕೆಲಸದ ಬಗ್ಗೆ ಗಮನ ಕೊಡಬೇಕು. ಇದು ನಮ್ಮ ಎನರ್ಜಿ ಅಷ್ಟೇ. ಆಯುರ್ವೇದನ ಅಳವಡಿಸ್ಕೋಬೇಕು. ದಿನ ಒಂದು ಒಳ್ಳೆ ಗಂಧದ ಕಡ್ಡಿ ಹಚ್ಚಿರ್ತೇವೆ. ನಮ್ಮ ಸ್ಟೋರ್ಗೆ ಬಂದಾಗ ಇಲ್ಲಿಂದ ಫ್ರಾಗ್ನೆನ್ಸ್ ಆ ಥರ ಇರುತ್ತೆ.
ಹೌದು ಹೌದು
ಒಂದು ಭಕ್ತಿ ಆಗಿರ್ಬೋದು, ಒಂದು ಏನೋ ಒಂದು ಇದು ಅಂತಂದ್ರೆ ಟ್ರೆಡಿಷ್ನಲ್ ಅಂತಂದ್ರೆ ಹಾಗೆ ಯಾವಾಗಲೂ ಟ್ರೆಡಿಷ್ನಲ್ ಜೊತೆ ಜೀವನ ಮಾಡಬೇಕು.
ಹೌದು ಹೌದು.